ಜೊತೆಯಾಗಿ ಹಿತವಾಗಿ ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಅಂತ ನೋಡು.
ಹ್ಞೂ
ಹ್ಞೂ,
ಮ್ಯಾಚಿಂಗ್ ಮ್ಯಾಚಿಂಗ್ ರೀ.
ಮ್ಯಾಚಿಂಗ್ ಏನಾಗಿಲ್ಲ ಅನ್ಸುತ್ತ.
ಸ್ವಲ್ಪ
ಸುಮ್ಮ ಗಂಟೆ ಆಯ್ತು ರೀ, ಇನ್ನೂ ಬಿಡಾಗತ್ತಿಲ್ಲ. ಪೌಣೆ ಒಂಬತ್ತಕ್ಕೆ ಬಂದೈತಿತ್ತ, ಇಲ್ಲಿ ಭಾಳ ನಿಲ್ಲಿಸೈತೆ. ಇಂಜನ್ ಚೇಂಜ್ ಮಾಡತ್ತಾರ ಗೊತ್ತಿಲ್ಲ. ಕರೆಂಟ್ ಹೋತ್ ನೋಡ್ರಿ ಇಲ್ಲಿ. ದಾವಣಗೆರೆ ಅರಸೀಕೆರೆ ಜಂಕ್ಷನ್. ಎಲ್ಲರೂ ಮಕ್ಕಳು ಆಡ್ತಾರೆ ರೀ. ನಾವು ನಮ್ಮ ಸೀಟ್ನ ಸ್ವಚ್ಛ ಮಾಡಿಸಿದ್ವಿ. ನಮ್ಮ ಮೇಡಮ್ ಅವ್ರು ಇಲ್ಲಿ ವಿಡಿಯೋ ಮಾಡತ್ತಾರೋ. ನಮ್ಮ ಮನೆ ಮಕ್ಕೊಂಡು ನಾನು ಆಯ್ತು ರೀ, ಮುಗಿಸ್ಬಿಟ್ಟು ನೋಡ್ರಿ.
ತಂಡ ಅದ ರೀ. ಬೆಡ್ಶೀಟ್ ಇಲ್ಲ, ಏನಿಲ್ಲ. ನಮಗೂ ತಂಡಿ ನಿದ್ದೆ ಆಗಿಲ್ಲ ರೀ ಇವತ್ತು. ಬೆಂಗಳೂರು ಹತ್ತತ್ರ ಬಂದಂಗೆಲ್ಲ ಜೋರು ತಂಡಿ ಆತು. ವಿಪರೀತ ಸೌಂಡ್ ಅಂದ್ರೆ ಸಿಕ್ಕಾಪಟ್ಟೆ ಸೌಂಡ್. ನಿದ್ದೆ ಆಗಲಿಲ್ಲ ಸೀಟ್ ಇದ್ರು ಕೂಡ. ಇನ್ನೇನು ಬೆಂಗಳೂರು ಬಂತು, ಇನ್ನೊಂದು ಇಪ್ಪತ್ತು ನಿಮಿಷ.
ಐದು ಐವತ್ತು ಐದು ಐವತ್ತು ಐದು ಐವತ್ತು ಆತ್ರಿ.
ಹ್ಞೂ
ಬೆಂಗಳೂರು ಬಂದ್ವಿ, ಈಗ ಇಳಿಯಕತ್ತೀವಿ.
ಹ್ಞೂ
ಬರ್ರಿ, welcome to Bengaluru.
ಎಲ್ಲರೂ ಹೇಳಕತ್ತಾರ.
ಎಷ್ಟು ಸ್ಪೀಡ್ ಬಂತಲ್ಲ,
ಏನು ಮನ್ವಿತ, ಎಷ್ಟು ಸ್ಪೀಡ್ ಬಂತ? ಗೊನ್ನಿ ಬರತ್ತಲ್ಲ, ಗೊನ್ನಿ ತಂಡಿಗಾಲಿ.
ಬೆಳಿಗ್ಗೆ ಮೂವತ್ತು ಚಂಡಿ ಐತೆ ನಮ್ದು.
ಹ್ಞೂ ಹ್ಞೂ ಮತ್ತೆ ಬರ್ರಿ, ಒಳಗೆ ಮಾತಾಡೋ.
ಸ್ನೇಹಿತರೆ, ನಾವು ಬೆಂಗಳೂರು ಹಿಡಿದಾಗ ಐದೂವರೆ, ಹಾಂ ಪೌಣೆ ಆರು ಗಂಟೆ ಆಗೈತೆ. ಆದರೆ ಸಿಕ್ಕಾಪಟ್ಟೆ ಥಂಡಿ ಚಲೋ ಆಗ್ಬಿಡ್ತು ಒಂದು ಅರ್ಧ ದಾರಿಯಿಂದ. ನಾವು ಅಂದ್ಕೊಂಡ್ವಿ ನಮ್ಮ ಕಡೆ ಎಲ್ಲ ಬ್ಯಾಸ್ಗೆ ಅಲ್ರಿ, ಬಿಸಿಲು ಚಳಿಗಾಲ ಅಂತ ಅಂದ್ಕೊಂಡು ಏನೊಂದು ಬೆಡ್ಶೀಟ್ ಏನು ತೊಗೊಂಡು ಹೋಗಿದ್ದಿಲ್ಲ. ಸಿಕ್ಕಾಪಟ್ಟೆ ಥಂಡಿ ಇರ್ತಿತ್ತು. ಅದ್ರಾಗೆ ಹೆಂಗೋ ಬಂದು ಇಳ್ಕೊಂಡ್ವಿ, ಬೆಂಗಳೂರು ಹಿಡಿದ್ವಿ. ಬರ್ರಿ, ಈಗ ಮುಂದೆ ಏನೇನೆಲ್ಲ ಆಕೈತಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ ಯಶವಂತಪುರ್ ಬಂದು ಇಳಿದ್ವಿ, ಹೊರಗಡೆ ಹೊಂಟಿವಿ. ಈಗ ರೂಮ್ ನೋಡ್ಬೇಕು ಇಲ್ಲೊಂದು. ಏ ಓಪ, ಏಕಂದ ಪಾಪ ನಿಂದ. ಹಾಂ ಹೇಳು. ಹಾಂ ಹಿಂಗೈತೆ ನೋಡು ಬೆಂಗ್ಳೂರು ಸ್ಟೇಷನ್. ಹೆಂಗೈತಿ? ದೊಡ್ಡದೈತೆ ಸಣ್ಣದೈತೆ? ದೊಡ್ಡದೈತಲ್ಲ? ಹಾಂ ದೊಡ್ಡದೈತೆ. ಓಪ ನೋಡ ನಡ್ಕಂದ ಗೊತ್ತಿಲ್ಲ. ನಾವು ಇವಾಗ ಬಂದೀವಿ ಫಸ್ಟ್. ಇಲ್ಲೇನು ಬರ್ತಾ ಅಲ್ಲೇನು ಬರ್ತಾ ಅಂದ್ರೆ.
ಈಗ ಸ್ನೇಹಿತರೆ, ಇಲ್ಲೇ ಒಂದು ರೂಮ್ ತೊಗೊಂಡಿವ್ರಿ. ಯಪ್ಪ, ಬೆಂಗಳೂರಲ್ಲಿ ಎಷ್ಟು ಕಾಸ್ಟ್ಲಿ ಐತಿ ಗೊತ್ತ್ರಿ? ನಾವು ಅಲ್ಲೆಲ್ಲ ಸೂರತ್ ಅದೆಲ್ಲ ಅಡ್ಡಾಡೀವಿ, ಎಷ್ಟು ಕಾಸ್ಟ್ಲಿ ಇದ್ದಿದ್ದಿಲ್ಲ ಬಿಡ್ರಿ. ಇಲ್ಲಿ ಅಷ್ಟು ಕಾಸ್ಟ್ಲಿ ಅದಾವು. ಓಪನ್ the door ತನು ಮನು, ಡೋರ್ ತೆಗೀರಿ. ಕೂತಾರ ನೋಡ್ರಿ ರೂಮ್ನಾಗ ಬಂದು ಅಲ್ಲೇ. ನನಗ ಲಗೇಜ್ ಹೇಳ್ಕೊಂಬರಕ್ಕೆ ಬಿಟ್ಟು ತಾವು ಬಂದು ಕೂತಾರ ಇಲ್ಲಿ ಮುಂದೆ.
ಹೌದು.
ಯಪ್ಪ,
ಚಪ್ಪಲ್ ಬಿಡು.
ಹಾಂ ಬಿಡ್ತೀನಿ. ಹಿಂಗೈತೆ ನೋಡ್ರಿ ರೂಮ್. ನಾವಿಲ್ಲಿ ಬರೇ ನಾಲ್ಕೈದು ತಾಸು ಇರಾಕ ಎಷ್ಟು ಕಾಸ್ಟ್ಲಿ ರೂಮ್ ಸಿಕ್ತು.
ಹೇಳ್ರಿ, ನಮಗೆ ಫಸ್ಟ್ ಫಸ್ಟಿಗೆ ಬೆಳಗ್ಗೆ ಮೋಸ ಆತ ಅನ್ಕೋತೀನಿ.
ಮತ್ ಟಿವಿ ಐತಿ.
ನಾವು ಸುರತ್ ಹೋದಾಗ ಪಾಪ ಈಗ ನೆನೆಸ್ಬೇಕು ಅವ್ರನ್ನ. ಆಟೋ ಡ್ರೈವರ್ ಕರ್ಕೊಂಡೋಗಿ ಒಂದು ಅರ್ಧ ಕಿಲೋಮೀಟ್ರ್ ದೂರ ಅಷ್ಟು ಕರ್ಕೊಂಡೋಗಿ ಎರಡು ಹೋಟೆಲ್ನ ಮಾತಾಡಿಸಿ ಕಡಿಮೆ ರೇಟಲ್ಲೇ ಕೊಡಿಸಿದ್ರು.
ಹಾಂ,
ಅಲ್ಲಿ ಏನಂತಿ ವಿತ್ ನಾಷ್ಟ ಸಮೇತ ಹಿಡ್ಕೊಂಡು
ಇನ್ ಇನ್ಕ್ಲೂಡು ಟಿಫನ್, ಬ್ರೇಕ್ಫಾಸ್ಟ್, ಹಾಂ, ಫಿಲ್ಟ್ರ್ ನೀರು, ಕೋಲ್ಡ್ ವಾಟ್ರ್, ಮತ್ತು ಫ್ರಿಜ್ಜು, ಇದು ಎ ಸಿ, ಇದು ನಾನ್ ಎ ಸಿ ಮತ್ತು ಹ್ಞೂ
ಹ್ಞೂ ಮತ್ತು ಹಾಟ್ ವಾಟರ್ ಮತ್ತು ಫಿಲ್ಟ್ರ್ ಕೋಲ್ಡ್ ವಾಟರ್ ಎಲ್ಲ ಹಿಡ್ಕೊಂಡು ನಾನ್ ಎ ಸಿ ತ್ರೀ ಸ್ಟಾರ್ ಹೋಟೆಲ್ ಒಳಗೆ ಇದ್ವಿ ನಾವು. ಎಷ್ಟು ರೊಕ್ಕ ಅಲ್ಲಿ?
Sixteen hundred.
ಹದಿನಾರು ನೂರು ರೂಪಾಯಿದಾಗ. ಇಲ್ಲಿ ನಾಲ್ಕು ತಾಸು ನಾವು ಆರು ಗಂಟೆಗೆ ಬಂದೀವಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೊರಡ್ತೀವಿ ಅಂತಂದ್ರೆ ಹನ್ನೆರಡು ನೂರು ರೂಪಾಯಿಗೆ ಆಗುತ್ತೆ.
ನಾವೆಲ್ಲ
ಹನ್ನೆರಡು ನೂರು ರೂಪಾಯಿ ಕೇಳ್ಯಾರ ಇದಕ್ಕೆ. ಅಲ್ಲಿ ಮಧ್ಯಾಹ್ನಕ್ಕೆ ಹೋಗ್ತೀವಿ ಅಂದ್ರೆ.
ಬಿಟ್ಟು ಹೋಗೋಕೆ ಗೊತ್ತಿಲ್ಲ, ಅವ್ನು ಆಟೋದ ಅಲ್ಲೇ ಮೋಸ ಮಾಡ್ತಾರೆ. ಗೊತ್ತಿರೋ ಯಾರದಲ್ಲಿ ಕರ್ಕೊಂಬಂದ್ಬಿಟ್ಟಾನ.
ಹ್ಞೂ, ಅದು ಅದು ಬೆಸ್ಟ್ ಅಲ್ಲ.
ಮತ್ತೆ ಎಲ್ಲ ಹಿಡ್ಕೊಂಡು ಕುಂದು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ.
ಮತ್ತು ಸೂರತ್ನಾಗ ಆಗಿದ್ದು ನಮಗೆ ಗೊತ್ತಿಲ್ಲದೆ ಊರಿಗೆ ಬೇಗ ಹೋದರೂ ಅಷ್ಟು ಚಲೋ ಹೋಟೆಲ್ ಕರ್ಕೊಂಡು ಹೋದ್ರು.
ಹ್ಞೂ ಹಿಂದೆ ಕಮಿಷನ್ ತೊಗೊಳೋದು ಆಟೋ ಇಲ್ರಿ, ನಾವು ಆ ಥರ ಇಲ್ಲ ಅಂತ ಮತ್ತೆ ನಮ್ಮ ಕಡೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡ ಮಾತಾಡ್ಸಿಕ್ಕೆ ಖುಷಿ ಕೊಡೋಣ ಅಂತ.
ಹ್ಞೂ ಹ್ಞೂ
ಹಿಂಗದ ಬೆಂಗಳೂರಲ್ಲಿ ಒಟ್ಟು ಮೋಸನೇ ಜಾಸ್ತಿ. ಅನಿವಾರ್ಯತೆಯಿಂದ ಎಷ್ಟು ಒಂದು ಸಾವಿರ ರೂಪಾಯಿ ಅಂದ್ರೂ ಬಿಡಲಿಲ್ಲ, ಲಾಸ್ಟಿಗೆ ಒಂಬೈನೂರು ರೂಪಾಯಿಗೆ ಮುಗೀತ್ರಿ ರೂಮ್ ಅದು.
ನಾಲ್ಕು ತಾಸಿಗೆ ಒಂಬೈನೂರು ರೂಪಾಯಿ ಎಲ್ಲೂ ಇಲ್ಲ ಬಿಡು.
ಹ್ಞೂ
ನಾವು ಈ ಸಲ ಅಡ್ಡಾಡಿ ಇಷ್ಟು ಕಾಸ್ಟ್ಲಿ ಯಾವತ್ತೂ ಆಗಿಲ್ಲ ನಮಗೆ ಅಲ್ರಿ.
ಹ್ಞೂ
ಅದು ನಾವು ಬೆಂಗ್ಳೂರಾಗ ರೂಮ್ ಮಾಡಿದ್ದು ಫಸ್ಟ್ ಇದೆ. ನಾವು ರೊಕ್ಕ ಕೊಟ್ಟು ಎಲ್ಲೂ ಎಲ್ಲ ಕಡೆ ಮಾಡೀವಿ, ಬೆಂಗ್ಳೂರು ಮಾಡಿದ್ದಿಲ್ಲ ನಾವು. ಬಂದ್ರೆ ಈಗ ಫ್ರೆಶ್ ಅಪ್ ಆಗೋಣ, ಆಗಿ ನೆಕ್ಸ್ಟ್ ಮುಂದಿನ ಕೆಲಸ ನೋಡೋಣ.
ಮತ್ ಟಿವಿ
ಹ್ಞೂ
ಟಿವಿ
ಹ್ಞೂ
ಕರೆಕ್ಟಾಗಿ ಹತ್ತು ಗಂಟೆ ಆಯ್ತು. ಇದು ಮನ್ಯಾಗ ಇದು ಕರ ಐತಲ್ರಿ ನಮ್ದು ಹೋರಿ ಕರ, ಎಂಟುವರೆ ಒಂಬತ್ತಕ್ಕೆ ನಾಷ್ಟ ಅಂತ ಸ್ಟಾರ್ಟ್ ಮಾಡ್ತೈತೆ, ಜಗಳ ಮಾಡ್ತೈತಿ. ಹತ್ತು ಗಂಟೆ ಸುಮ್ಮನೆ ಐತಿ, ನಾವು ಹೆಂಗೆ ಇರ್ತೀವಿ ಹಂಗೆ ಇರ್ತಾರೆ ಇವ್ರು ಮಕ್ಳು. ನಿಮ್ಮ ಮೇಡಮ್ ಅವ್ರು ಎಡಿಟಿಂಗ್ ಮಾಡತ್ತಾರು.
ಮಮ್ಮಿ ಒಂದ್ ವಾರ ಮಾಡಿದ ಅದು ನೆನಪಿಟ್ಕೊಂಡ.
ಹೌದಾ? ಏನಂತ ವಾರ ಮಾಡಲಿ ಮಮ್ಮಿ?
ನೀನ್ ಎಲ್ಲಿ ಹೋದ್ರು ತಿನ್ಬೇಕು. ಮನ್ ಸೂರತ್ನಾಗ ಮಾಡಲ್ಲ ಹಂಗ ಮಾಡ್ದ ನೋಡು.
ತಿನ್ನಬೇಕು ಅಂತ ಹೇಳಕರೆ, ಆದ್ರೆ ಹಸಿವು ಇದೆ ಅಂತ ಹೇಳೇ ಇಲ್ಲಲ್ಲ ಇನ್ನ. ಆಮೇಲೆ ನೀನು ಇವಾಗ ನೋಡ್ರಿ, ಬಂದ ತಕ್ಷಣ ಆರೂವರೆ ಏಳು ಗಂಟೆ ಕರೆಕ್ಟ್ ಮಕ್ಕೊಂದಾನ. ಹತ್ತು ಗಂಟೆ ಆಯ್ತು ಈಗ. ಎಷ್ಟು
ನಾ ನಾನು ನಿನ್ ಭಾಳ ಲೇಟ್ ಮಕ್ಕೊಂಡಿನಿ ಟ್ರೈನ್ ಸೌಂಡಿಗೆ.
ಒಟ್ಟ ಮಕ್ಕೊಂದೇ ಇಲ್ಲ ರಾತ್ರಿ ನೀ ನನ್ನ ಜೊತೆ ಇದ್ದಿಲ್ಲ.
ಹ್ಞೂ, ಮಕ್ಕೊಂಡೇ ಇಲ್ಲ.
ಅದಕ್ಕೆ ಇಷ್ಟೊತ್ತು ಎಷ್ಟೊತ್ತ ಎಬ್ಸಾಕತ್ ನಿನಗೆ ನಾವು. ನಾನು ಒನ್ ಅವರ್ ಮಕ್ಕೊಂದೆ, ನೀನು ಮೂರು ತಾಸು ಮಕ್ಕೊಂದಿ ನೋಡು.
ಹ್ಮ್ ನಂದು ನಿಂದಿನ ಬರ್ಲಿಲ್ಲ.
ನೀ ಇಲ್ಲಿ ಬಂದ್ಮೇಲೆ ಮಕ್ಕೊಂಡಿಲ್ಲ ನೋಟ.
ಇಲ್ಲ, ನಂದು ನಿಂದಿ ಬರ್ಲಿಲ್ಲ, ಅಷ್ಟೇನು ಸೌಂಡ್ ಇದೆ.
ಹೌದಾ? ಅಲ್ಲಲ್ಲಿ ಇಲ್ಲಿ ರೂಮ್ ಬಂದು ಮಲ್ಕೊಂಡಿಲ್ಲ.
ಇಲ್ಲ.
ಮಲ್ಕೊಂಡಿಲ್ಲ, ಆಟ ಆಡಕತ್ತೀನಿ. ಎದ್ದ ಎದ್ದ ಮನೆ. ಇಲ್ಲಾಂದ್ರೆ ಇದು ರೂಮ್ ನೋಡ್ರಿ, ಅಷ್ಟು ಕಾಸ್ಟ್ಲಿ ರೂಮ್ ಅಂತ ಬಂದೀವಿ. ಇಲ್ಲಿ ಬಾತ್ರೂಮ್ ನೀರ ಖಾಲಿ ಆಗೈತಂತ. ಜಲ್ದಿನೇ ಖಾಲಿ ಆಗಿದ್ರು ಒಂಬತ್ತು ಗಂಟೆ ಖಾಲಿ ಆಗಿಬಿಡ್ತಾವ ಅಂತಂದ್ರೆ ಮತ್ತೇನು ಮಾಡ್ರಿ ಅಂದ ತಕ್ಷಣ ಮತ್ತೀಗ ಫಿಲ್ಟ್ರ್ ಕೊಟ್ರೆ ಫಿಲ್ಟ್ರಾಗ ಹಾಕಿವ್ರಿ. ಇಲ್ಲಿ ತಂಡ ಐತ್ರಿ, ತಣ್ಣೀರು ಜಳಕ ಮಾಡೋದೈತೆ. ಹುಡುಗರಿಗೆ ಜಳಕ ಮಾಡ್ಸಕ್ಕೆ ಬಿಸಿನೀರು ಅಂತ ಹೇಳಿ ಬಿಸಿ ನೀರು ಇಟ್ಟಿವ್ರಿ. ಜಳಕ ಮಾಡಿ ಮ್ಯಾಕ್ ನಾಷ್ಟ ಅದು ಇದು ಹೊರಗೆ ಹೋಗೋದು ನೋಡ್ರಿ. ಮುಟ್ಬೇಡ, ಈ ಕಡೆ ದೂರ ಬಾ ಹೋಪ.
ಪಪ್ಪ, ಅದೇನೋ ಅಲ್ಲಿ ಸಣ್ಣ ಸಣ್ಣ ಬಾಲ್ ತವ ಬಲಂತು.
ಹ್ಞೂ, ಅದ ನೀರು ಬಿಸಿ ಆಗತೈತಿ, ಮುಟ್ಟಬಾರ್ದು, ದೂರ.
ನಾ ದೂರ.
ಹಾಂ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲೂ ಮಾಡ್ಕೊಳಕತ್ತೀನಿ.
ಸರಿ ಆಗ್ತೀನಿ.
ಬೆಳಿಗ್ಗೆ ಎದ್ದು ಇವರು ಎದ್ದು ಅಲ್ಲಿ ರೂಮ್ ಮಾಡ್ಕೊಂಡು ಬಂದು ಮತ್ತೆ ಒಂದು ಎರಡು ತಾಸು ಮಲ್ಕೊಂಡೇ ಇದ್ದರು. ನಾನು ಅಲ್ಲಿ ಹೋಗಿ ನಂದು ಮತ್ತೆ ಅಲ್ಲೆಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಅವೆಲ್ಲ ರೂಮಿ ಅದು ಬರ್ತಿರ್ತೈತಲ್ಲ, ಹಂಗಾಗಿ ಲಾಗ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ.
ಆಮೇಲೆ
ತನು ನಾನು ಈ ದೊಡ್ಡ ಮಗ ಇವರು ಮಲ್ಕೊಂಡಿದ್ರು. ಈಗ ಸ್ನಾನ ಇನ್ನೂ ಏನು ಮಾಡಿಲ್ಲ ರೀ, ತನು ಮನಗೆ ಅಷ್ಟ ಮಾಡ್ಸೀನಿ. ಇಲ್ಲಿ ತೋರಿಸ್ರಿ,
ಕಟ್ತಿರಿಲ್ಲ.
ಅವರಿಬ್ಬರಿಗೆ ಜಳಕ ಮಾಡ್ಸೀವ್ರಿ, ನಾವಿಬ್ರಿಗೆ ಮಾಡಿಲ್ಲ. ಟೈಮ್ ಆಗ್ಬಿಟ್ಟೈತಿ, ಹತ್ತುವರೆ ಆಗೈತಿ, ನಾಷ್ಟ ಇಲ್ಲ. ತನು ಹಸಿವಿದೆ ಕಿರಿಕಿರಿ ಮಾಡಕತ್ತಾನ. ಹೋಗಿ ಈಗ ನಾಷ್ಟ ಮಾಡ್ಕೊಂಬರೋಣ ಬರ್ರಿ. ನಾಷ್ಟ ಮಾಡ್ಕೊಂಬಂದು ರೂಮ್ ಟೂರ್ ತೋರಿಸ್ತೀನಿ, ರೂಮ್ ಹೆಂಗೈತೆ ಅಂತೇಳಿ. ಯಾಕಂದ್ರೆ ಹಾಫ್ ಡೇಗೆ ಎಷ್ಟು ಇದು ಚಾರ್ಜ್?
ಸಾವಿರ ಸಾವಿರ ರೂಪಾಯಿ ಆತು.
ಹಾಂ, ಹಾಫ್ ಡೇಗೆ ಒಂದು ಸಾವಿರ ರೂಪಾಯಿ.
ಒಂಬತ್ತು ರೂಪಾಯಿ ಅವರಿಗೆ ಆಟೋ ರಿಕ್ಷಾ ಬಾಡಿಗೆ ಎಪ್ಪತ್ತು ರೂಪಾಯಿ, ಮತ್ತು ಮೂವತ್ತು ರೂಪಾಯಿ ಒಂದು ಕೊಟ್ವಿ.
ಹಾಂ ಹಾಂ ಹೆಂಗೆ ಇರ್ತೈತಿ ಏನು ಇರ್ಬೋದು ಅಂತ ನಿಮ್ಗೆ ಅನಿಸ್ಬೋದು. ಅರ್ಧ ದಿನಕ್ಕೆ ನಾಲ್ಕು ಐದು ತಾಸಿಗೆ ಸಾವಿರ ರೂಪಾಯಿ ರೂಮ್ ಅಂತ ಹೆಂಗೆ ತೋರಿಸ್ತೀನಿ ಬರ್ರಿ. ಅದು ವರ್ತ್ ಅನ್ನಿಸ್ತೋ ಇಲ್ಲ ಇದೇನು ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಹೋಗೋಣ ನಡಿ.
ನೋಡ ಅಂತ ಕತ್ಲಾಗತ್ತಾನು ಈಗ. ತನ್ಮಯ್, ಇಲ್ಲಿ ನೋಡಿಲ್ಲ.
ಅಲ್ಲಿ ತೆಗೆದು ಕತ್ಲಾಗ. ಹಾಂ,
ಹಾ, ಅದು ತೆಗೆದು ಅನ್ಕತ್ಲ.
ಚಲ್. ಹಾಂ, ನಡ್ರಿ. ಚಪ್ಪಲಿ ಹಾಕೋರು ಹಂಗೆ ಹೋಗಿರಿನ.
ಚಪ್ಪಲ್.
ಈಗ ನೋಡ್ರಿ, ರೂಮಿಂದ ಹೊರಗೆ ಬಿದ್ವಿ, ನಾಷ್ಟ ಮಾಡಕ್ಕೆ ಹೊಂಟೀವಿ. ಬೆಳಗ್ಗೆ ಬಂದಾಗ ಏನೇನು ಇಲ್ಲ, ರೋಡೆಲ್ಲ ಖಾಲಿ ಖಾಲಿ ಇತ್ತು.
ನಾ ಮತ್ತೆ ಅರ್ಲಿ ಮಾರ್ನಿಂಗ್ ಬಂದೀವಿ, ಅರ್ಲಿ ಮಾರ್ನಿಂಗ್ ಬಂದೀವಿ, ಏನಿರ್ತೈತೆ ಆದ್ರೆ ಗಾಡಿಗಳು ಗಾಡಿಗಳು ಇತ್ತು.
ಅಲ್ಲ. ತೆಗ್ಗು ಪಗ್ ನೋಡ್ಕೊಂಬರ್ಪ, ಜಾಗ ಗೊತ್ತಿಲ್ಲ, ಎಲ್ಲ ಹಾದಿರಿ ಗಲಿ ಗಲಿ ಹಿಂಗೆ. ಇದು ನಮ್ಮ ಬಾಗಲಕೋಟೆ ಅಲ್ಲ, ಬೆಂಗಳೂರು ಐತಿ, ರಾಜಧಾನಿ ಐತಿ.
ಈಗ ಏನಾಯ್ತು ಗೊತ್ತಾಯ್ತ್ರಿ, ನೋಡ್ಕೊಂಡು ನೋಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ಹೋಟೆಲ್ ನೋಡ್ಕೊಂಡು ಹೊಂಟೀವಿ. ಈಗ ಹೋಟೆಲ್ ಎಲ್ಲಿ ಸಿಗ್ತಾವ ಗೊತ್ತಿಲ್ಲ.
ಇರ್ತಾವ ಅಲ್ಲೇ. ನಾವು ಅದು ಯಶವಂತಪುರದ ರೂಮ್ ಮಾಡೀವಿ, ಯಶವಂತಪುರ. ಕಾಲು ನೋಡ್ಕೊಂಬಪ್ಪ. ನಾಷ್ಟ ನೋ ಸೆಟ್ಟಿಂಗ್.
ಎಲ್ಲ ಇದ್ರು ರೈಸ್ ಬಾ ರೈಸ್ ಬಾತ್ ಮಾತ್ರ ಬಿಡ್ಬೇಡ್ರಿ.
ನಿನಗ ನನಗಲ್ಲ ಅದು.
ಟೊಮೆಟೊ ಬಾತ್ ಅಂದಾನೆ, ರೈಸ್ ಬಾತ್ ಅಲ್ಲ.
ಟೈಮ್ ಇಟ್ಟು ಕರೆಕ್ಟ್ ಹತ್ತುವರೆ ಆತ. ಹೆಂಗೆ ತಿನ್ನಿಸ್ತೀವಿ ರೀ ನಿಂತ್ಕೊಂಡು? ಸಿಟ್ಟಿಂಗ್ ಅಂತ ಇಲ್ಲ.
ಹೌದಲ್ಲ, ಅಲ್ಲಿ ಇರ್ಬೇಕಲ್ಲ ಒಂದು.
ಇಲ್ಲ.
ಇಲ್ಲ, ಅಲ್ಲೂ ಇಲ್ಲ.
ಇಲ್ಲ ಐತಿ ಇಂಥ.
ಇಡ್ಲಿ ತೊಗೊಂಡಿವ್ರಿ. ಹೆಂಗೆ ತಿಂತಿ ಮನೆ ಬಂದು ನಿಂತ್ಕೊಂಡು ತಿಂತಿ?
ನಂಗ ಹೈಟ್ ಆಗಲ್ಲ.
ಆಯ್ತು ಆಯ್ತು, ಬರಲ್ಲ. ಬೆಲೆ ತಿಳಿಬೇಕಂದ್ರೆ ಹಸಿವೆ ಆಗ್ಬೇಕು. ಇನ್ನು ಮನ್ಯಾಗ ಒಟ್ಟ ತಿಂದಿಸ ತಿನ್ನಲ್ಲ ರೀ. ಇಲ್ಲ, ಅವ್ರವ್ರ ತಿನ್ನತ್ತಾರ. ಅವ್ನು ಸಾಂಬಾರು ಚಟ್ನಿ ಬೇಡ ಅಂತ.
ಚಟ್ನಿ ಬೇಡ, ಕೊಡಬೇಕಾ?
ಹ್ಞೂ, ತಿನ್ರಿ ಬೇಗ ಬೇಗ.
ಅರ್ಧ ಕೊಡ್ತಾರೆ.
ಚಲೋ ಆಯ್ತು ರೈಸ್ ಬಸ್ ಎಲ್ಲ ಮಸ್ತ್ ಆಯ್ತು.
ಈಗ ಸ್ನೇಹಿತರೆ, ಅಲ್ಲಿ ರಿಸೆಪ್ಷನ್ ಐತಿ ಕೆಳಗಡೆ. ಇಲ್ಲಿಂದ ಫಸ್ಟ್ ಫ್ಲೋರಿಗೆ, ಫಸ್ಟ್ ಫ್ಲೋರ್ನಾಗ ಇರೋದು ರೂಮು. ಇಲ್ಲೊಂದು ದೊಡ್ಡ ಸೋಫಾ ಕೊಟ್ಟಾರ ಕೂಡಾಕ. ಹಾಗೆ room one nought two, one nought five, one nought four, ನಾವಿರೋದು one not three ಈ ನಂಬರ್. ಇದು ನಮ್ಮ ರೂಮ್ ಈ ಥರ ಐತೆ ನೋಡ್ರಿ. ರೂಮು ಹರಡೀವಿ, ಎಲ್ಲಿ ಬೇಕು ಅಲ್ಲಿ ಬಟ್ಟೆ ಒಗ್ದ್ವಿ, ಯಾಕಂದ್ರೆ ಲಗೇಜ್ ಪ್ಯಾಕ್ ಮಾಡ್ಬೇಕಲ್ರಿ ಈಗ, ಹಂಗಾಗಿ ಈ ಥರ ಐತಿ.
ಆ ಡೋರ್ ಕ್ಲೋಸ್ ಮಾಡಿ.
ಮಾಡಿ ದೊಡ್ಡ ವಿಂಡೋ ಐತ್ರಿ, ಇದೊಂದು ಖುಷಿ. ಇಲ್ಲಿಂದ ಎಲ್ಲ ನೋಡ್ಬೋದು ಹೊರಗೆ ಹೊರಗಡೆ. ಇವು ಎಲ್ಲ ಏನು ಮಾರ್ಕೆಟ್ ಏನ್ರಿ ಅದಲ್ಲ, ಏನಂತೀರ ಅದಕ್ಕೆ? ಎಲ್ಲ ಶಾಪ್ ಎಲ್ಲ ಕಾತವ್ರಿ ಇಲ್ಲಿಂದ. ತೆಗೀರಿ, ಫುಲ್ ಬೆಳಕರಾಗತ್ತೆ. ಹಾಂ, ದೊಡ್ಡ ವಿಂಡೋ ಕೊಟ್ಟಾರ, ಇದು ಚಂದ ಐತಿ. ಒಂದು ಫ್ಯಾನ್, ಎ ಸಿ ಇಲ್ರಿ, ನಾನ್ ಎ ಸಿ ರೂಮ್ ಇದು. ಈ ಥರ ಐತಿ. ನಾವು ಸೂರತ್ನಾಗ ಇದ್ವಲ್ಲ ಆ ರೂಮ್ ಏನು ಆ ಥರ ಏನಲ್ಲ ಅದು. ತ್ರೀ ಏನು ರೀ, ತ್ರೀ ಸ್ಟಾರ್ ಹೋಟೆಲ್ ರೀ ಅದು. ನಾವು ಸೂರತ್ನಾಗೆ ತೊಗೊಂಡಿದ್ದು. ಹಾಗೆ ಈ ಕಡೆಗೆ ಬಂದು ರೈಟಿಗೆ ಒಂದು ಟಿ ವಿ ಐತ್ರಿ. ಆದರೆ ಇದು ಆನ್ ಆಯಿತು, ಆದರೆ ಯಾವ ಚಾನಲು ಬರಲಿಲ್ಲ, ನಮ್ಗೆ ಹಚ್ಚಕ್ಕೆ ಬರಲಿಲ್ಲ. ಇಲ್ಲ ಅದೇ ಪ್ರಾಬ್ಲಮ್ ಐತೆ, ಗೊತ್ತಾಗಲಿಲ್ಲ. ಯಶ್ ಡಬ್ಬ ಅದು ಯಜಮಾನ್ರಷ್ಟು ಪ್ರಯತ್ನ ಪಟ್ರು ಬೆಳಿಗ್ಗೆ ಎದ್ದು ಕೂಡಲೇ ಬರಲಿಲ್ಲ ಅಂತಂದ್ರೆ ಮನೆ ಹಚ್ಚು ಹಚ್ಚು ಅಂದ್ರೆ ಹತ್ತಲಿಲ್ಲ ಅದು.
ಇಲ್ಲ ಡಬ್ಬ.
ಒಟ್ಟು ಟಿ ವಿ ಐತಿ. ಹಾಗೆ ಇಲ್ಲಿ ಒಂದು ಟೀ ಪಾಯಿಂಟ್ ಅಂತಾರಲ್ರಿ, ಆ ಥರ ಒಂದು ಇಟ್ಟಾರ. ಎರಡು ಚೇರ್ ಇಟ್ಟಾರ ಪ್ಲಾಸ್ಟಿಕ್ಕಿನ.
ಮಾತಾಡಕ್ಕೇನದ ಕಷ್ಟ.
ಕಷ್ಟ ಸುಖ ಮಾತಾ ಏನಾರು ಕಷ್ಟ ಸುಖ ಮಾತಾಡಕ್ಕೆ ಅಂತ ನೋಡ್ರಿ, ತುಂಬಾ ಹೇಳ್ತಲ್ಲ.
ಗಂಡ ಹೆಂಡತಿ ಎಲ್ಲ ಬರ್ಬೇಕು, ನಾವು ಕಷ್ಟ ಸುಖ ಮಾತಾಡೋದು.
ಲೈಟ ಸರಿ ಇಲ್ರಿ ಒಂದನೇದಾಗಿ ನೋಡ್ರಿ, ಕಣ್ಕತ್ಲು ಕಣ್ಕತ್ಲಾಗತ್ತೆ.
ಮಮ್ಮಿ, ಇದು ಕೀಟ್ ಹಾಕಿದ್ರೆ ಅದು ಕರೆಂಟ್ ಎಲ್ಲ ಆನ್ ಆಗ್ತದೆ.
ಎಷ್ಟು ದೊಡ್ಡ ರೂಮ್ ಐತಿ. ಹಾಂ ಹೌದು, ಗೋಡೆ ನೋಡ್ರಿ ಹೆಂಗೈತಿ, ಈ ಥರ ಐತಿ ರೂಮು. ಆದ್ರೆ ರೇಟ್ ಹೇಳ್ತೀವಿ, ನೀವೇ ಹೇಳ್ರಿ ದುಬಾರಿ ಆಯ್ತಾ ಸಸ್ತಾ ಆತಂತೇಳಿ. ಇಲ್ಲೊಂದು ಬಟ್ಟೆ ಹಾಕಕ್ಕೆ ಹ್ಯಾಂಗರ್ ಕೊಟ್ಟಾರ. ಒಂದು ಎರಡು ಮೂರು ಕಡೆ ಸ್ವಿಚ್ ಬೋರ್ಡ್ ಅದಾವು. ಇದೇನು ಕಬರ್ಡ್ ಡಿಫ್ರೆಂಟ್ ಐತ್ರಿ ಇದೊಂದು ಅಲ್ರಿ.
ನಾವು ಓಪನ್ ಮಾಡಿಲ್ಲ, ಅದಕ್ಕೆ ಟ್ಯಾಬ್ಲೆಟ್
ಹಾಂ, ಅದಕ್ಕೆ ಹಚ್ಚ ಇಟ್ಟಾರ.
ತೆಗೀರಿ ಕಬರ್ಡ್.
ಐತಲ್ಲ ಧೂಳ ಐತ್ರ ಅದ್ರೊಳಗೆ.
ಅದು ಒಂದೊಂದು ಕೆ ಜಿ ದೂರನೇ ಆಯ್ತು ಅದ್ರೊಳಗೆ.
ಇದಕ್ಕೆ ಒಂದು ಮಿರರ್ ಕೊಟ್ಟಾರ ಇಲ್ಲೇ, ಅದ ರೆಡಿ ಆಗಾಕ. ಆಮೇಲೆ ವಾಶ್ರೂಮ್ ಅಂತೂ ಮಾಮೂಲಿ ಎಲ್ಲ ಕಡೆ ಇರ್ತಾವಲ್ಲ ಫಾರಿನ್ ಸಿಸ್ಟಮ್, ಆ ಥರ ಐತಿ ಬಾತ್ರೂಮು ಟಾಯ್ಲೆಟ್.
ಮಮ್ಮಿ, ಈ ಸೀಮಾನದ
ಹೊಲ್ಸ ನಡಿ. ಹಾಗೆ ಇವತ್ತು ನೀರು ಬಿಸಿನೀರು ಆಗಿದ್ವು ಅಂತ ಹೀಟರ್ ಕೊಟ್ಟಿದ್ರು ಬೆಳಿಗ್ಗೆ. ಕಾಯಿಲ್ ಕಾಯಿಲ್ ಅಂತೀವಿ ನಾವು, ಹೀಟರ್ ಅಂತಾರೆ, ಏನೇನೋ ಎಲ್ಲರೂ ಒಂದೊಂದು ಥರ ಅಂತೀವಿ, ನಾವಂತೂ ಕಾಯಿಲ್ ಅನ್ನೋದ್ರಿ. ಈ ಥರ ಐತಿ ನೋಡ್ರಿ ಟೋಟಲ್ ರೂಮ್ ಬಂದು ಈ ಥರ ಐತಿ. ಹೆಂಗೈತ್ರಿ?
ಹಾಂ, ಪ್ಯಾಂಟ್ ಹಾಕೊಂಡೆ.
ಹಾಂ, ಹಾಕೋರಿ ಹಾಕೋರಿ, ಒಂದು ಲೆಕ್ಕಕ್ಕೆ ಐತೆ ಅಂತ ನೋಡಿ.
ಒಂದ್ ಲೆಕ್ಕ.
ಹೆಂಗೈತಿ ಮನ?
ಕೈ
ಹಾಂ, ಲೆಕ್ಕಕ್ಕೆ ಐತನ. ಹ್ಞೂ,
ಇಲ್ಲ ಯಾರಿಗೆ?
ಯಾವ ಲೆಕ್ಕಕ್ಕೆ ಐತನ ತನ?
ಏ ಒಂದ್ ಲಕ್ಷ.
ಇಲ್ಲಿಂದ ಪೂರ್ತಿ ನಿಮ್ಗೆ ಎಲ್ಲ ಕಾಣ್ತಾವ್ರಿ. ಇಲ್ಲಿ
ಬೆಂಗಳೂರಾಗ
ಬೆಂಗ್ಳೂರು ಕಾಣಲ್ಲ. ನಾವಿದ್ದ ಏರಿಯಾ ಏನದು ಯಶವಂತಪುರದ್ದು. ಒಂದಿಷ್ಟು ಅಂಗಡಿ ಪಂಗಡಿ ಎಲ್ಲ ಕಾಣ್ತಾವೆ. ಬೆಳಗಿಂದ ನೀವು ನೋಡ್ಕೊಂಡು ನಿಂತಿದ್ರಿ, ನಾ ಯಾವಾಗ ಓಪನ್ ಹಾಕೋ ಯಾವಾಗ ಓಪನ್ ಹಾಕೋ ಅಂತ. ಆರೂವರೆಗೆ ಬಂದ್ವಿ ನಾವು ರೂಮ್ನ್ಯಾಗ. ಅಲ್ಲೇ ಆರೂವರೆ ಬಂದಿದ್ದೆ ನಾವು ರೂಮ್ಗೆ.
ಹಾಂ,
ಆರು ಅಲ್ಲ ಅಲ್ಲ ಓಯ್ ಸೈಕಲ್.
ಹ್ಞೂ, ಆರು ಗಂಟೆಗೆ ಅಲ್ಲಿಂದನೂ ಇಲ್ಲೇ ನೋಡ್ಕೊಂಡು ಕುಂತೀರಿ ತನ್ನ ನಾ ನೀವು ಯಾವಾಗ ಚಲೋ ಹಾಕೋ ಅಂಗಡಿ ಎಲ್ಲ ಅಂತೇಳಿ. ಅಂಬೂರು ಬಿರಿಯಾನಿ ಅಂತ ನೋಡ್ರಿ.
ಅದು ಹೋಟೆಲ್ ಲಾಡ್ಜರ್, ಅದು ಸ್ವಲ್ಪ ಅದು ರೂಮ್ಸಿಂದ ಎದುರುಗಡೆ ಐತಲ್ಲ.
ಹಾಂ ಹಾಂ ಹೌದಲ್ಲ.
ಅವ್ರು ಚಿಕನ್
ಇದು ಇದೆ.
ಹಾಂ, ಇದು ರೂಮ್ ಇದು. ಹಾಂ, ಫ್ಯಾಬ್ ಅಂತ ನೋಡು, ಫ್ಯಾಬ್ ಪವಿತ್ರ ಎಡಿಷನ್ ಅಂತ ಐತಿ. ಅದು ಎ ಸಿ ಡಿಲಕ್ಸ್ ರೂಮ್ ಇರ್ಬೇಕು ಅವು.
ಹಾಂ,
A C non A C ಎರಡೂ ಇರ್ಬೇಕು ಅದ್ರಾಗ.
ಚಿಕನ್ ಸೆಂಟರ್.
ಚಿಕನ್ ಸೆಂಟ್ರ್ ಐತಿ. ಹಾಂ, ಇಲ್ಲಿಂದ ಬೆಂಗಳೂರೆಲ್ಲ ನೋಡ್ಬಿಟ್ಟಿರಿ ನಾವು ಈ ಕಿಟಕಿಯಾಗಿಂದ ಬೆಳಗ್ಗಿಂದ. ಎಷ್ಟು ಕಾಣುತ್ತೋ ಅಷ್ಟು ಕಣ್ಣಿಗೆ ಕಾಣಿಸ್ತು. ಹ್ಞೂ, ಆದ್ರೆ ಅರ್ಧ ದಿನಕ್ಕೂ ತೊಗೊಂಡಿರೋದ್ರಿಂದ ನಾವು ರೂಮ್ನ ಏನೊಂದು ಸುಮ್ಮನೆ. ಹಾಂ, ಹೇಳ್ರಿ ರೇಟ್ ಎಷ್ಟು ಕೊಟ್ರಿ ಯಜಮಾನ್ರೆ?
Mummy mummy
ಮಾತಾಡಿರಿ ಎಷ್ಟಲ್ಲಿ?
ಒಂದು ತೌಸಂಡ್
ತೌಸಂಡ್ ರೂಪಾಯಿ ರೀ. ಹ್ಞೂ, ಹೇಳಪ್ಪ.
S S C size ಮಾಲೆ.
ಹ್ಞೂ, ಮಾಡಿ. ನಾ ನಾ
ಎಕ್ಸರ್ಸೈಸ್.
ತೌಸಂಡ್ ರೂಪಾಯಿ ರೀ. ನನಗಂತೂ ವರ್ತ್ ಅನ್ಸೋದು.
ಐದು ತಾಸು ಇರ್ತೀವಲ್ಲ ನಾವು, ಆರಿಂದ
ಅನಿವಾರ್ಯತೆ ರೀ. ಹಾಂ, ಆರು ಬೆಳಗ್ಗೆ ಆರೂವರೆ ಅನ್ಕೋ, ಈಗ ಹನ್ನೆರಡುವರೆ ಬಿಟ್ಟು ಆರು ತಾಸು.
ಮಧ್ಯಾಹ್ನ ಹನ್ನೆರಡು, ಆರು ತಾಸಿಗೆ ರೀ ಸಾವಿರ ರೂಪಾಯಿ. ಭಾಳ ದುಬಾರಿ ಆಯ್ತು. ನಾವು ಇಷ್ಟು ಎಲ್ಲ ಕಡೆ ಅಡ್ಡಾಡೀವಿ.
ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಮತ್ತೆ ಫಸ್ಟಿಂದ ಬಿಟ್ಟು ಹೋದ್ರೆ ಮತ್ತೆ ಮೂಡೆಲ್ಲ ಆಫ್ ಆಗುತ್ತೆ ಅಂತೇಳಿ ಹೋದ್ರು ಅಂತ ನಾನು ಬಂದೆ.
ಆಫ್ ಆಗತ್ತಂತೆ.
ಆಟೋದವ್ರು ಮೋಸ ಮಾಡಿದ್ರು ನಮ್ಗೆ.
ಹ್ಞೂ
ಆಟೋದವ್ರು ಎಲ್ಲರೂ ಕೆಟ್ಟರಾಗಿರಂಗಿಲ್ಲ, ನಮ್ಗೆ ಕರ್ಕೊಂಡ್ಬಂದವರು ಕಮಿಷನ್ಗೋಸ್ಕರ ಅವರು ಇಲ್ಲೆಲ್ಲ ಬೇರೆ ಸಿಗಲ್ಲ ಇಷ್ಟು ಬೇಗ, ಅದು ಹಂಗೆ ಇದು ಹಿಂಗೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೇಳಿ ಅವ್ರಿಗೆ ಗೊತ್ತಿರೋ ಒಂದು ಇದಕ್ಕೆ ತೊಗೊಂಬಂದು ಬಿಟ್ಬಿಟ್ರು.
ಹಾಂ,
ಅನಿವಾರ್ಯತೆ ಬಂದ್ಮೇಲೆ ಮತ್ತೆ ಇಷ್ಟು ಲಗೇಜ್ ತೊಗೊಂಡು ಹೋಗೋದೇನು ನೂರ ಎರಡು ನೂರು ರೂಪಾಯಿದೊಳಗೆ ಅಂತೇಳಿ ಅವ್ರು ಹನ್ನೆರಡು ನೂರ ಹೇಳತ್ತಿದ್ರು. ಮೂರು ಮಾಡಿ ಒನ್ ತೌಸಂಡಿಗೆ ಬಂತು.
ಹೌದು ರೀ, ಹನ್ನೆರಡು ನೂರು ಹೇಳಿದ್ರು. ಹ್ಞೂ, ಆಮೇಲೆ ಇನ್ನೇನು ನಾಷ್ಟ ಚಲೋ ಸಿಕ್ತು ನಮಗೆಲ್ಲ ಅಲ್ರಿ.
ಹ್ಞೂ, ದೇವ್ರ ಒಂದ್ರಾಗ ಹೋದ್ವು ಅದ್ರಾಗ ಚಲೋ ಮಾಡಿದ್ರು.
ಹಾಂ,
ಹತ್ತರ ಹೋಟೆಲ್ ದೂರ ಇರಲಿಲ್ಲ.
ಭಾಳ ಚಲೋ ಐತಿ ಇಡ್ಲಿ.
ಏನ ದರ್ಶಿನಿ ಇದು? ಮಂಜುನಾಥ್ ದರ್ಶಿನಿ ಉಡುಪಿ ಹೋಟೆಲ್ ರೀ.
ಹಾಂ, ಉಡುಪಿ ಹೋಟೆಲ್ ಅದು ಮಂಜುನಾಥ್ ದರ್ಶನ.
ಹಾಂ, ಮಂಜುನಾಥ್ ದರ್ಶಿನಿ ಚಲೋ ಐತೆ, ಟೇಸ್ಟ್ ಚಲೋ ಐತಿ, ಕ್ವಾಂಟಿಟಿನೂ ಚಲೋ ಕೊಟ್ಟಿದ್ರು, ಅದು ಖುಷಿ ಆಯ್ತು. ರೊಕ್ಕನೂ ಓಕೆ, ಎಲ್ಲ ಕಡೆ ಇರಂಗೆ ಐತಿ, ಬಟ್ ಕ್ವಾಂಟಿಟಿ ಭಾಳ ಕೊಟ್ಟಿದ್ರು ಅನ್ನೋದು ಒಂದು ಖುಷಿ ಆಯಿತು. ಬೆಳಗ್ಗೆ ಹೊಟ್ಟೆ ತುಂಬ ನಾಷ್ಟ ಮಾಡ್ಕೊಂಬಂದ್ವಿ. ಈಗ
ಕೊಡು ನಂಗೆ.
ಟೀ ಕಾಫಿ ಏನೇ ಇಟ್ಟಿಲ್ಲ ಇವರು. ಈಗ ಏನಿಲ್ಲ ಅಂದ್ರೆ ಸಾವಿರ ರೂಪಾಯಿ ಹೇಳ್ಯಾರ ಅರ್ಧ ಆರು ತಾಸಿಗೆ.
ಬಿಸಿನೀರಿಲ್ಲ, ಅದು ಸ್ವಲ್ಪ ನೀರು ಬಿಸಿನೀರಿಲ್ಲ ಮಕ್ಕಳಿಗೆ ಅಂತ ಅಂದಮೇಲೆ ಅದು ಹೀಟ್ರ್ ತಂದು ಕೊಟ್ರು ಅಷ್ಟೆ.
ಹೀಟ್ರ್ ತಂದು ಕೊಟ್ರು ಅವರು.
ನೀರು ಸಹ ಕೊಟ್ಟಿಲ್ಲ ಇಲ್ಲಿ.
ಹಾಂ, ಕುಡಿಯೋ ನೀರಿಲ್ಲ ಏನಿಲ್ಲ. ಹಾಂ, ನಮ್ಗೆ ಬೆಳಗ್ಗಿನ ಟೈಮು ಬೇಕಾಗಿತ್ತು, ಬಂದು ಸೇರಿದ್ದು ಅಷ್ಟೇ ರೀ.
ಹ್ಞೂ, ಆಯ್ತು ಹೋಗೋಣ.
ಹಾಂ, ಹೋಗೋಣ ಬರ್ರಿ. ಈಗ ನಾವು ಸರಿ, ನೀವು ರೆಡಿ ಹತ್ರ ಈಗ ಬ್ಯಾಗ್ ಪ್ಯಾಕ್ ಮಾಡಿಬಿಡ ಎಲ್ಲನೂ ಬಿಡ ಬೇಡ.
ಟೈಮ್ ಆಯ್ತು ಹನ್ನೆರಡುವರೆ. ಹ್ಞೂ, ಫಾಸ್ಟ್ ಪ್ಯಾಕ್ ಮಾಡೋಣ.
ಆಯ್ತಲ್ಲ, ನಾ ಸ್ವಲ್ಪ ರೆಡಿ ಆದ್ಮೇಲೆ
ಎಲ್ಲ ನಾನು ಮಾಡಿಬಿಟ್ಟೆ, ನಮ್ಮ ಇನ್ನೇನು ಮಾಡ್ತೀವಿ?
ನೀವೇನು ಮಾಡಿರಿ? ಇವೇನು ಇವೆಲ್ಲ ಇವೇನು ಇವು
ಅವ್ನು ನೀನು ಮಾಡೋ, ನನ್ನ ಪಾಲಿಗೆ ನಾನು ಮಾಡೀನಿ.
ನನ್ ತಲೆ ಐತಿ.
ಕಾಟ ತುಂಬ.
ಕೊಡು.
ತನ್ನ ಮನೆ ನೀವಿಬ್ರು ತೋರಿಸ್ರಿ. ಇವ್ರಿಬ್ರದ್ದು ನೋಡ್ರಿ ಹೆಂಗಾಗ್ಯಾರ. ಇವ್ರಿಗೆ ನಾವು ಮಖಕ್ಕೆ ಕ್ರೀಮು ಪೌಡ್ರು ಇನ್ನೊಂದು ಏನೋ ಹಚ್ಚಲ್ರಿ. ನಾ ಹಚ್ಕೊಂಡ್ರೆ ಮಕ್ಳಿಗೆ ಹಚ್ಚೇನ ನಾ.
ಸನ್ಸ್ಕ್ರೀನ್ ಐತಲ್ಲ.
ಸನ್ಸ್ಕ್ರೀನ್ ಈಗ ಯಾಕೆ ಹಚ್ಕೋತಿ? ಬೇಡಪ್ಪ, ನನಗೆ ಒಂದು ಒಂದು ಯಾವ್ದು ಕ್ರೀಮ್ ಹಚ್ಕೊಂಡ್ರೆ ಗುಳ್ಳೆ ಆಗಾಕತ್ತಾವು. ನಿನ್ನೆ ಹಚ್ಕೊಂಡಿದ್ರು ಒಂದು ಗುಳ್ಳೆ ಆಗ್ಬಿಟ್ಟೈತಿ ಈ ಕಡೆ. ಇದು ನಮ್ಮ ತನು ಬಂಗಾರಿಗೆ ಹೊಸ ಡ್ರೆಸ್. ಸರಿ ಅನ್ನಿಲ್ಲ ಸುಮ್ಮನೆ. ನಾವೀಗ ಫ್ಲೈಟಿಗೆ ಹೋಗ್ತೀವಿ ಅಂತೇಳಿ ಈ ಡ್ರೆಸ್ ತೊಗೊಂಡಿದ್ದೆ ಇದೊಂದು.
ಮಮ್ಮಿ ತಶಿ
ಹ್ಞೂ ಸೂಪರ್ ಐತಿ.
ನನ್ ಬರ್ಡೇ ಡ್ರೆಸ್.
ಇದು ಖುಷಿಂದೇ ಬರ್ಡೇ ಡ್ರೆಸ್, ನೀವೆಲ್ಲ ನೋಡಿರಿ ಬರ್ತ್ಡೇ ಡ್ರೆಸ್. ಯಜಮಾನ್ರಿಗೆ ಹೊಸ ಡ್ರೆಸ್ ಇದು. ಇವ್ರಿಗೂ ಫ್ಲೈಟಿಗೆ ಹೋಗ್ತಾರಂತ ತೊಗೊಂಡಿದ್ದ ಡ್ರೆಸ್ ಅದು, ತೋರಿಸಿಲ್ರಿ ಅವರು.
ಮಮ್ಮಿ, ಅದ ಹಾಲೇದ ಆರ ಹೊಸದು.
ಮಂಗ್ಯ ಹೊಸದ ಏಳ್ ಮೇಲೆ ಎದ್ ನಿಲ್ರಿ. ಟೀ ಶರ್ಟ್ ಅದು ಫುಲ್ ಟೀ ಶರ್ಟ್ ವೈಟ್.
ಹಾ, ಹೊಸದು.
ಹಿಡ್ಕೋಕಂದ ನಾನು ಯಜಮಾನ್ರು ಗಟ್ಟ ಹಿಡ್ಕೊ, ನೀ ಹಿಡ್ಕೊ. ಹಾಂ
ಈಗ ಜೊತೆಯಾಗಿ ಹಿತವಾಗಿ ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಅಂತ ನೋಡೋದು.
ಹಾಂ ಹ್ಞೂ
ಹ್ಞೂ ಹ್ಞೂ ಹೇಗೆ ನೋಡಿ, ಮ್ಯಾಚಿಂಗ್ ಏನಾಗಿಲ್ಲ ಅನ್ಸುತ್ತ.
ಮ್ಯಾಚಿಂಗ್ ಮ್ಯಾಚಿಂಗ್ ರೀ. ಸ್ವಲ್ಪ ವೈಟ್ ವೈಟ್ ವೈಟ್.
ಸುಮ್ಮ ಮನಸ್ಸು ಸಮಾಧಾನ ಮಾಡ್ಕೊ. ಹಾಂ, ಮ್ಯಾಚಿಂಗ್ ಮ್ಯಾಚಿಂಗ್ ಆಗೈತಿ.
ಹ್ಞೂ ಹ್ಞೂ ಅಂದ್ಬಿಡಪ್ಪ ಅಂತ ಅದನ್ನೇ ಹಾಕಲ್ಲ.
ಹ್ಞೂ, ನೀವು ಲೈಟ್ ಆಫ್ ಆನ್ ಮಾಡ್ಸಂದ್ರೆ ಇಲ್ಲ ಮತ್ತೆ.
ನಾನು ಆನ ಮಾಡೀನ ಅಷ್ಟ.
ಬರ್ರಿ ಹಿಂಗೆ ಏರೋಪ್ಲೇನ್ ನೆಕ್ಸ್ಟ್ ಇದಾಗತ್ತೆ ಯಾವಾಗ ಹತ್ತು ಬರ್ರಿ, ವಿಮಾನ ಹತ್ತು ನಾವು ಹಿಂಗೆ ಅಂತೇಳಿ.
ಯಾವ್ದು
ವಿಮಾನ ಅಲ್ಲ, ಏರೋಪ್ಲೇನ್.
ಇಲ್ಲ, ವಿಮಾನ ಅಂತೀವಿ ನಾವು.
ಸರಿ ಬರ್ರಿ. ಸ್ನೇಹಿತರೆ, ಎಲ್ಲರೂ ಈಗ ಸುಮಾರು ನಾವು ಒಂದು ಎರಡು ಮೂರು ಲಾಗ್ ಹಾಕ್ದಾಗಿಂದನು ಟ್ರಿಪ್ಪಿಗೆ ಹೋಗಾಕತ್ತೀವಿ ಅಂತ ಹೇಳ್ದಾಗಿಂದನು ಎಷ್ಟೋ ಜನ ಸುಮಾರು ಸುಮಾರು ಆಲ್ಮೋಸ್ಟ್ ಜನ ಬರೇ ನೆಗೆಟಿವ್ ಆಗಿ ಕಮೆಂಟ್ ಹಾಕಾಕತ್ಯಾರ, ಹಾಕಿ ಹಾಕ್ಯಾರ. ಅವ್ರಿಗೆಲ್ಲ ಏನು ಏನು ಹೇಳ್ಬೇಕು ನಂಗೆ ಗೊತ್ತಿಲ್ಲ, ನಂಗೆ ನಗು ಬರ್ತೈತಿ. ಯಾಕಂದ್ರೆ ಅವರು ಅವ್ರ ತಿಳುವಳಿಕೆ ಮಟ್ಟ ಅಷ್ಟೈತೆ ಅಂತ ಅನ್ಕೋತೀನಿ. ಅದ್ರ ಮೇಲೆ ಅವ್ರು ಆ ಥರ ಎಲ್ಲ ಕಮೆಂಟ್ ಹಾಕ್ತಾರೆ. ಏನಪ್ಪ ಅಂದರೆ ಟ್ರಿಪ್ಪು ಕತೆ ಮುಗಿಸು ಹಾಗೆ ಹಿಂಗೆ ಅಂತೇಳಿ ಹಾಕಿರ್ತಾರೆ. ಆಮೇಲೆ ನೀವು ಬರೀ ಸುಳ್ಳು ಹೇಳ್ತೀರಿ, ಡ್ರಾಮಾ ಮಾಡ್ತೀರಿ, ಹಾಗೆ ಇದು ಅಂತೇಳಿ. ಆಮೇಲೆ ಸುಳ್ಳು ಡ್ರಾಮಾ ಮಾಡೋ ಹಾಗಿದ್ರೆ ಅಷ್ಟೊಂದು ಶಾಪಿಂಗ್ ಎಲ್ಲ ಮಾಡಿ ದುಡ್ಡು ಖರ್ಚು ಮಾಡಿ ಅದೆಲ್ಲ ಯಾಕೆ ಮಾಡ್ತೀವಿ ಹೇಳ್ರಿ? ಸುಳ್ಳು ಹೇಳಾಗಿದ್ರೆ ಅದ್ರ ಅವಶ್ಯಕತೆ ಏನಾದರೂ ಐತೆ? ನಮಗೆ ದುಡ್ಡು ಹೆಚ್ಚು ಹೆಚ್ಚಾಗ್ಯಾವ ಇಲ್ಲಲ್ರಿ. ಅದು ಆ ನಂತರ ಹೇರ್ ಸ್ಟೈಲ್ ಬಗ್ಗೆ ಹೇರ್ ಸ್ಟೈಲ್ ಬಗ್ಗೆ ಎಷ್ಟೋ ಜನ ಚಲೋ ಐತೆ ಅಂತ ಹೇಳಿದ್ರೆ, ಇನ್ನು ಎಷ್ಟೋ ಸುಮಾರು ಜನ ಚೆಂದಾಗಿಲ್ಲ, ಹಾಗಾಗಿ ಹೀಗಾಗಿ ಅಂತ ಎಲ್ಲ ಕಮೆಂಟ್ ಹಾಕ್ಯಾರ. ಅದು ನಿಮ್ಮ ದೃಷ್ಟಿ ಮೇಲೆ ಡಿಪೆಂಡ್ ರೀ. ನಿಮ್ಮ ಕಣ್ಣು ಟೆಸ್ಟ್ ಮಾಡಿಸ್ಕೊಳ್ರಿ. ನಮಗಂತೂ ನನಗೆ ಇಷ್ಟ ಐತಿ, ನನ್ನ ನಾನು ಯಾವ ಥರ ಎಲ್ಲ ಇರಬೇಕಂತ ನನಗೆ ಆಸೆ ಐತೆ, ನಾನು ಆ ಥರ ಎಲ್ಲ ಇರ್ತೀನಿ. ಯಾವ ಟೈಮ್ನಾಗ ಏನು ಮಾಡಬೇಕು, ನನಗೇನೆಲ್ಲ ಆಸೆ ಕನ್ಸು ಅದಾವೆ ನಾ ಅದ್ರ ತಕ್ಕಂಗನ ಬದುಕ್ತೀನಿ, ಜೀವನ ನಡೆಸ್ತೀನಿ. ನೀವು ಅದನ್ನ ನೋಡಿ ಆ ಥರ ಸಹಿಸ್ಕೊರಿ. ಸಹಿಸ್ಕೊಳಕ್ಕೆ ಆಗದೆ ಇರೋರು ಮಾತ್ರ ಆ ಥರ ಕಮೆಂಟ್ ಹಾಕಕ್ಕೆ ಸಾಧ್ಯ ಐತಿ. ಅದರಿಂದ ನಮ್ಗೇನು ಫರ್ಕ್ ಬೀಳೋದಿಲ್ಲ ರೀ. ನಿಮ್ಮ ಮಾತು, ನಿಮ್ಮ ಕಮೆಂಟು ನಿಮ್ಮ ಹಿಂದೆನೇ ಇರ್ತವೆ. ಅಷ್ಟೇ ಅದನ್ನ ಅಷ್ಟೇ ಹೇಳಕ್ಕೆ ಬರ್ತೀನಿ. ನೆಕ್ಸ್ಟು ನಾವು ಫ್ಲೈಟಿಗೆ ಹೋಗೋ ವಿಷಯವಾಗಿ ಸುಮಾರು ಅಂದ್ರೆ ಸುಮಾರು ಜನ ಏನದು ಬ್ಯಾಡಾಗಿ ನೆಗೆಟಿವ್ ಆಗಿ ಕಮೆಂಟ್ ಹಾಕೀರಿ, ಅಂದ್ರೆ ಸುಳ್ಳು ಅನ್ನೋ ಥರ. ನೋಡಿ ನೋಡ್ತೀರಲ್ಲ, ಟೈಮು ಹೀಗೆ ಇರೋದಿಲ್ಲ, ಟೈಮ್ ಬರುತ್ತೆ, ನೋಡುವಂತ್ರಿ. ಇದೇನು ದೂರ ಇಲ್ಲ, ಸನೇದ್ರಾಗ ಬರ್ತೈತಿ, ನೋಡುವಂತ್ರಿ. ಏನು ಸುಳ್ಳು ಯಾವುದು ಖರೆ ಎಲ್ಲದು ನಿಮ್ಗೆ ಒಂದು ಕ್ಲಾರಿಟಿ ಅಂತ ಸಿಗುತ್ತಾ.
ಆಮೇಲೆ ನೆಕ್ಸ್ಟ್ ನಾವು ಅಂದ್ಕೊಂಡ್ವಿ ಫ್ಲೈಟಿಗೆ ಟೈಮ್ ಆಗತ್ತೆ, ಬೇಗ ರೂಮ್ ಮಾಡಿಕೊಂಡು ಹೋಗ್ಬೇಕಂತೇಳಿ. ಆದರೆ ನಮಗೆ ರೂಮು ಸಿಗುತ್ತೆ ಖರೆ, ಆದರೆ ದೂರ ಸಿಕ್ಬಿಡ್ತು ರೀ ನಮಗೆ ಏರ್ಪೋರ್ಟಿಗೆ ಮತ್ತು ನಾವು ಏರ್ ಉಳ್ಕೊಂಡಿರೋ ರೂಮ್ಗೆ ಭಾಳ ಅಂದ್ರೆ ಭಾಳ ದೂರ ಐತಿ. ಹಾಗೆ ಮತ್ತು ಟ್ರಾಫಿಕ್ ಬೇರೆ ಇರ್ತೈತಿ. ನಾವೆಲ್ಲ ಫ್ರೆಶಪ್ ಆಗಿ ಹೋಗ್ಬೇಕು ಅನ್ನೋಕೆ ಈಗ ಟ್ರಾಫಿಕ್ ಟೈಮ್ ಆಲ್ರೆಡಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಗ್ತೀವಿ ನಾವು. ಹೆವಿ ಟ್ರಾಫಿಕ್ ಇರುತ್ತೆ ಅಂತ ಹೇಳಿದ್ರಲ್ಲಿ ನಮ್ಗೆ ಗೊತ್ತಿರೋರು ಒಬ್ಬರು. ಹಾಗಾಗಿ ನೋಡ್ಬೇಕು ರೀ ಎಷ್ಟೊತ್ತು ಈಗಂತೂ ಎಲ್ಲ ತಯಾರಿ ಆಗೀವಿ, ಈ ಥರ ಎಲ್ಲ ತಯಾರಿ ಇದೆ ಆಗೀವಿ. ಇಷ್ಟೂ ಫ್ಲೈಟಿಗೆ ಹೋಗಕ್ಕೆ ಇದೆಲ್ಲ ಏನು ರೆಡಿಯಾಗಿರೋದು. ನಾಳೆ ಲಾಗು ಸೂಪರಾಗಿ ಅಂದರೆ ಸೂಪರ್ ಸೂಪರಾಗಿ ಅಂದರೆ ಸೂಪರಾಗಿ ಇರ್ತೈತಿ. ಮಿಸ್ ಮಾಡ್ದನ ನೋಡಿರಿ. ಯಾರ್ಯಾರೆಲ್ಲ ಏನೇನು ಹೇಳ್ಬೇಕನ್ಸುತ್ತೆ ಅದನ್ನು ಬಂದು ಹೇಳ್ರಿ. ನಿಮಗೂ ಒಂದು ಸುವರ್ಣ ಅವಕಾಶ ಅಂತ ಅನ್ಕೋತೀನಿ ನಾನು. ಇಂಥ ವ್ಲಾಗ್ಸ್ ಬಂದಾಗ ಕಮೆಂಟ್ ಹಾಕಕ್ಕೆ ನಿಮ್ದು ಏನೇ ಎಲ್ಲ ಅನಿಸ್ತೈತಿ ಅದನ್ನು ಬಂದು ಕಮೆಂಟ್ ಹಾಕಿರಿ. ಚಲೋ ಅನಿಸ್ತದೆ ಚಲೋ ಅಂತ ಹೇಳ್ತೀರಿ, ಉರಿ ಆದದ್ದು ಉರಿ ಆಯಿತು ಅನ್ನೋ ರೀತಿ ಕಮೆಂಟ್ ಹಾಕ್ತೀರಿ. ಅಷ್ಟು ಮಾತ್ರ ನಾನು ತಿಳ್ಕೊತೀನಿ, ಬೇರೆ ಏನು ಬೇಜಾರು ತಿಳ್ಕೊಳೋದಿಲ್ಲ. ಅವ್ರಿಗೆ ಆ ಥರ ಅನಿಸೈತಿ, ಅವ್ರು ಆ ಥರ ಹಾಕ್ಯಾರ ಅಂತೇಳಿ. ಆ ಒಟ್ಟಿನಲ್ಲಿ ರೂಮ್ ಅಂತೂ ಈ ಥರ ಐತಿ ಸ್ನೇಹಿತರೆ. ಸ್ವಲ್ಪ ಏನದು ಮೋಸ ಹೋದ್ವಿ ಅಂತಲೇ ಅನ್ನಿಸ್ತು ನಂಗೆ ರೂಮಿನ ವಿಷಯವಾಗಿ. ಯಾಕಂದ್ರೆ ಬರೀ ಕೇವಲ ನಾಲ್ಕೇ ನಾಲ್ಕು ತಾಸಿಗೆ ನಾವು ಸಾವಿರ ರೂಪಾಯಿ ಕೊಡಬೇಕಾಯ್ತು. ಅದೊಂದು ಬೇಜಾರಾಯಿತು ಬೆಳಿಗ್ಗೆ ಬೆಳಿಗ್ಗೆನೇ. ಮತ್ತೇನು ಮಾಡೋದು, ನಮ್ಗೆ ಅಷ್ಟು ಗೊ ಮಾಹಿತಿ ಇಲ್ಲಲ್ಲ ಬೆಂಗಳೂರೊಳಗೆ ಬಂದು ಸೇರ್ಕೊಂಬಿಟ್ವಿ ಅಷ್ಟೇ. ನಮ್ಗೊಂದು ರೂಮ್ ಬೇಕಾಗಿತ್ತು ಅರ್ಜೆಂಟಾಗಿ. ಅದ್ರಾಗ ಫ್ಲೈಟಿಗೆ ಬೇರೆ ಅಡ್ವಾನ್ಸಾಗಿ ಹೋಗ್ಬೇಕಲ್ರಿ ಪ ಏರ್ಪೋರ್ಟಿಗೆ. ಬೇಗ ಹೋಗ್ಬೇಕು, ಬೇಗ ರೆಡಿ ಆಗ್ಬೇಕು ಅನ್ನೋ ಒಂದು ಯೋಚನೆ ಒಂದು ಇತ್ತು. ಫಸ್ಟ್ನೇ ಸಲ ಅಲ್ಲ, ಸ್ವಲ್ಪ ಗಡಿಬಿಡಿನ ಜಾಸ್ತಿ ಇರ್ತೈತಿ. ಹಾಗಾಗಿ ನಾವು ಹೊಂಟ್ವಿ, ಇದನ್ನು ರೂಮು ತೊಗೊಂಬಿಟ್ವಿ. ಏನು ಮಾಡೋಕ್ಕಾಗಲ್ಲ, ಒಂದೇ ಸರಿ ಎಲ್ಲನೂ ಅನುಭವ ಆಗ್ಬೇಕು ಇವೆಲ್ಲ. ನಾಳೆ ಲಾಗ ವೇಟ್ ಮಾಡಿರಿ, ಸಿಗ್ತೇನೆ ಮುಂದಿನ ಲಾಗಲ್ಲಿ. Thanks for watching. ನಮಸ್ಕಾರ.